ಮಗ ಮಗ, ಗುಂಡಣ್ಣ ಎದ್ನವ?
ಇನ್ನೂ ಇಲ್ವೇನೋ ಕಣ್ಮಾವ, ಅತ್ತೆ ಜೊತೆ ಮಲ್ಗವನೆ. ತಡೀರಿ ಕೂಗ್ತೀನಿ. ಗುಂಡಣ್ಣ, ಲೋ ಗುಂಡಣ್ಣ, ಎದಳು, ತಾತ ಕೂಗ್ತಿಲ್ವಾ ಅಲ್ಲಿ? ಲೋ ಗುಂಡಣ್ಣ ಎದಳ, 6 ಗಂಟೆ ಆಯ್ತು.
ಲೋ ಗುಂಡು ಎದಳಪ್ಪ, ಬಾ ದನದ ಹತ್ರ ನಿಂತ್ಕೊ ಬಾ, ಹಾಲು ಕರಿಬೇಕು.
ಲೋ ಗುಂಡು ಎದಳಪ್ಪ, ತಾತ ಕೂಗ್ತಿಲ್ವಾ ಅಲ್ಲಿ? ಎದಳು ಬೇಗ ಬೇಗ. ತಡಿ ಅಜ್ಜಿ, ಇನ್ನೊಂದು 5 ನಿಮಿಷ ಮನೆ ಕತ್ತೀನಿ, ನಿದ್ದೆ ಬರ್ತಾವೆ. ಲೋ ಗುಂಡು ಎದಳಪ್ಪ, ಆಲೆ 6:30 7 ಗಂಟೆ ಆಗ್ತದೆ ಕಣಪ್ಪ. ಹೊಸ ಕೂಡಕ್ಕಿಲ್ವಂತ ಎದಳಪ್ಪ ತಾತಂಗೆ. ನನಗೆ ನಿಂತ್ಕೊಳ್ಳೋದು ಭಯ ಕಣಪ್ಪ ಹಸಿನ ಹತ್ರ. ಎದಳಪ್ಪ, ಟೈಮ್ ಆಯ್ತದೆ, ಡೈರಿಗೆ ಹಾಲು ತಗೋಬೇಕು ತಾತ, ಎದಳಪ್ಪ. ಏ ಹೋಗಜ್ಜಿ, ನಾನು ಮನೆ ಕಬೇಕು ಇನ್ನೊಂದು 10 ನಿಮಿಷ. ಒಳ್ಳೆ ಮನೆ ಕಳಕ್ಕೆ ಬಿಡಲ್ವಲ್ರಜ್ಜಿ ನೀವು. ಇನ್ನೊಂದ್ಸಲ ರೂಮ್ಗೆ ಬಂದು ಮನೆ ಕಳಕ್ಕಿಲ್ಲ ನಿನ್ನ ರೂಮ್ಗೆ. ಏನು ಹಿಂಗೆ ಟಾರ್ಚರ್ ಕೊಡ್ತೀನಿ ನೀನು, ಹೇಳು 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 ಅಂತ. ಲೋಲ ಆಡ್ ಮರಿ ಎಲ್ಲ ಬಡ್ಕತ್ತಿಲ್ವಪ್ಪ, ನಿನ್ನ ಸೌಂಡ್ ಕೇಳಿಸ್ತಿಲ್ವಾ? ಎದಳ ಮಗನೇ, ಬೇಗ ಬೇಗ ಹೋಗಪ್ಪ, ಡೈರಿಗೆ ಹಾಲು ತಗೋಗ್ಲಿಯಪ್ಪ, ಎದಳವ. ನಿಮ್ಮ ಅಮ್ಮ ಬಂದರೆ ನೋಡು ಹೊಡೆದ್ಬಿಡ್ತಾಳೆ, ಎದಳು ಕೂಕತ್ತಾಳೆ. ಅಜ್ಜಿ ಪ್ಲೀಸ್ ಕಣಜ್ಜಿ, ಇನ್ನು 5 ನಿಮಿಷ ಮನೆ ಕತ್ತೀನಿ, ನಂಗೆ ಹೇಳಕ್ಕೆ ಆಯ್ತಿಲ್ಲ ಕಣಜ್ಜಿ, ನಿದ್ದೆ ಬರ್ತಾವೆ. ಏನಾದರೂ ಮಾಡ್ಕೊಳ್ಳಿ, ಏನು ಮಕ್ಕಳು ನೀವು, ಒಂದು ಹೇಳಿದ ಮಾತು ಕೇಳಕ್ಕಿಲ್ಲ. ನಾನೇ ಹೋಯ್ತೀನಿ ತಡಿ ಹಸಿನ ಹತ್ರ, ಒದ್ರೆ ನಂಗೆ ಸಹ ನಿಮ್ಮ ಅಪ್ಪ ನಿಂಗೆ ಹೊಡಿತಾನಲ್ಲ, ಆಗ ನಿಂಗೆ ಬುದ್ಧಿ ಬರ್ತದೆ. ನನಗೇನು, ನಾನೇ ಹಸಿನ ಹತ್ರ ನಿಂತ್ಕೊತೀನಿ ತಡಿ. ಏ ಹೋಗ್ರಜ್ಜಿ, ಏನು ಹಿಂಗೆ ಬೆಳಿಗ್ಗೆ ಹೊತ್ತು ಹಿಂಸೆ ಕೊಡ್ತೀರಾ? ನಾಳೆಯಿಂದ ನಿನ್ನ ರೂಮಲ್ಲಿ ನಾನು ಮನೆ ಕಳೋದೇ ಇಲ್ಲ, ಒಬ್ಬನೇ ಹೋಗಿ ಮನೆ ಕತ್ತೀನಿ. ನಿದ್ದೆ ಬರ್ತಾವೆ ಅಂತ ಯಾರೂ ಕೇಳಕ್ಕಿಲ್ವಲ್ರಜ್ಜಿ ನೀವು. ಅಪ್ಪ ಅತ್ತೆ ಊರಿಗೆ ಹೋಗಿಲ್ವಪ್ಪ, ಅಪ್ಪ ಬರೋವರೆಗೆ ಹೋಗಿ ನಿಂತ್ಕೋ, ಆಮೇಲಿಂದ ನಿಮ್ಮ ಅಪ್ಪನೇ ನಿಂತ್ಕೊತದೆ. ಹೋಗಪ್ಪ, ತಾತಂಗೆಲ್ಲ ಆಯ್ತದ, ನೀನು ಮಾಡ್ಕೊಡ್ಬೇಕಲ್ವಾ? ನೀನು ದೊಡ್ಡನಾಯ್ತು ಕಣಪ್ಪ, ಎಲ್ಲ ಕೆಲಸ ನೀನೇ ಮಾಡ್ಬೇಕಿನ್ನ. ಮನೆ ನಿಂದೆ ತಾನೇ, ನೀನೇ ಎಲ್ಲ ಕೆಲಸ ಮಾಡಬೇಕು ಇನ್ನ. ಸರಿ ಹೋಗು, ಕೃಷ್ಣನ ಅಂಗಡಿಲಿ ಒಂದು ಚಾಕ್ಲೇಟ್ ಕೊಡ್ತೀನಿ ನಿಂಗೆ ಆಯ್ತಾ? ಹೋಗವ, ಹೋಗ್ ಮಗನೆ. ಲೋ ಗುಂಡಣ್ಣ ಬಂದರೆ ನೋಡಿವಾಗ ತೆಗ್ದು ಏನಾರು ಎತ್ತಾಕ್ಬಿಡ್ತೀನಿ. ಹಾಗೆ ನಿದ್ದೆ ಮಾಡ್ತಾನೆ, ನಿದ್ದೆ ಕಂಡಿಲ್ಲ ಅನ್ನೋಂಗೆ. ಬಾಲ ಇಲ್ಲಿ, ಹಸಿನ ಹತ್ರ ನಿಂತ್ಕೊಳ್ಳೋರು ಯಾರೂ ಇಲ್ಲ, ಒದಿತೈತೆ ಸಾ, ಎದ್ ಬಾ. ನಿಂಗೂ ನಿಮ್ಮ ಅಜ್ಜಿಗೂ ಸರಿಯಾಗೈತೆ. 8 ಗಂಟೆ ಆದರೆ ಹೇಳಕ್ಕಿಲ್ಲ ಡೈಲಿಯ. ಲೋ ನೋಡು, ನಿಮ್ಮಮ್ಮ ಕೂಗ್ತಾವಳೆ, ಏನಾದರೂ ಮಾಡ್ಕೊಯ್ನ. ನಾನು ಎದ್ದು ಹೋಯ್ತೀನಿ ಕಣಪ್ಪ, ಏನಾದರೂ ಮಾಡ್ಕೊಳ್ಳಿ, ಎಂತ ಮಕ್ಕಳು ನೀವು. ಅಯ್ಯೋ ಆಯಿತು ಬಿಡಾಜಿ, ಎದ್ದು ಹೋಯ್ತೀನಿ. ನಂಗೆ ಹೇಳೋಕ್ಕಾಯ್ತಿಲ್ಲ ಅಂದರೂ ಬಿಡೋಕ್ಕಿಲ್ಲ ಇವ ಅಜ್ಜಿ, ಹೋಯ್ತೀನಿ ತಡೀರವ. ಅಮ್ಮ ಹಾಲು ಕೊಡಮ್ಮ ಬೇಗ ಬೇಗ, ಚಳಿ ಆಯ್ತೈತೆ ನನಗೆ. ತಗೊಬತ್ತಾವ್ನಿ ಅಜ್ಜಿನೂ ತಾತನೂ ಕೂಗು, ಅವ್ರಿಗೂ ಟೀ ತತ್ತಾವನಿ, ಎಲ್ಲರಿಗೂ ಒಟ್ಟಿಗೆ ಕೊಡ್ತೀನಿ. ಸರಿ ಕಣಮ್ಮ ಆಯಿತು. ತಾತ ಅಮ್ಮ ಟೀ ತತ್ತದಂತೆ ತಡಿ, ಎಲ್ಗೂ ಹೋಗಬೇಡ.
ಲೋ ಗುಂಡಣ್ಣ, ಬೆಳಿಗ್ಗೆ ಹೊತ್ತು ಬೇಗ ಹೇಳ್ಬೇಕು ಅಂತ ಗೊತ್ತಾಗಿಲ್ವಪ್ಪ ನಿಂಗೆ? ಮಲಿಕತ್ತಿಯಲ್ಲ ಅಷ್ಟೊತ್ತು ಗಂಟ.
ತಾತ ತಾತ ನಾವು ಚಿಕ್ಕೋರಲ್ವ ತಾತ, ಜಾಸ್ತಿ ಹೊತ್ತು ನಿದ್ದೆ ಮಾಡಬೇಕಂತೆ ತಾತ, ಉದ್ದ ಬೆಳಿತೀವಂತೆ. ಹೋಗ್ ತಾತ, ನಿಂಗೆ ಗೊತ್ತೇ ಇಲ್ಲ. ಓ ಯಾರೋ ಹೇಳೋರಲ್ಲ ನನ್ನ ಮೊಮ್ಮಗಂಗೆ, ನನ್ನ ಗುಂಡು ಮರಿಗೆ.
ಮಲಿಕೊಂಡ್ರೆ ಉದ್ದ ಬೆಳಿತೀವಿ ಕಣ್ಮಗ್ನೆ, ಆದರೆ 6:30 7 ಗಂಟೆಗೆ ಎದ್ಬಿಡ್ಬೇಕು ಕಣ್ಮಗ್ನೆ. 9 ಗಂಟೆ 10 ಗಂಟೆವರೆಗೆ ಮಲಿಕಬಾರ್ದು. ಮಲಿಕೊಂಡ್ರೆ ಅಷ್ಟೊತ್ತಿಗೆ ನೀನು ಓದ್ಕೊಳ್ಳೋದು ಯಾವಾಗ, ಕೆಲಸ ಮಾಡೋದು ಯಾವಾಗ, ಸ್ಕೂಲ್ಗೆ ಹೋಗೋದು ಯಾವಾಗ, ತಿಂಡಿ ತಿನ್ನೋದು ಯಾವಾಗ? ಅಷ್ಟೊಂದು ನಿದ್ದೆ ಮಾಡಬಾರ್ದು ಕಣವ, 6:30ಗೆ ಎದ್ಬಿಡ್ಬೇಕು.
ತಾತ ತಾತ, ಮತ್ತು ನಮ್ಮ ಸ್ಕೂಲಲ್ಲಿ ಹಂಗೆ ಹೇಳ್ತಾರೆ, ನಿದ್ದೆ ಚೆನ್ನಾಗಿ ಮಾಡಬೇಕು, ಮಕ್ಕಳುಗಳು ಬೆಳವಣಿಗೆ ಆಯ್ತೀರಾ ಅಂತ. ಹೋಗ್ತಾತ, ನಿಂಗೇನು ಗೊತ್ತೇ ಇಲ್ಲ, ಸುಳ್ಳು ಸುಳ್ಳು ಹೇಳ್ತೀಯ. ಹ್ಞೂ ಹ್ಞೂ, ಮನಿಕೋ ಮನಿಕೋ ಹಂಗೆ 8 ಗಂಟೆ 9 ಗಂಟೆ ಆದ್ರೂ.
ಅಲ್ಲೇ ಅದಕ್ಕೇನೋ ಮಗ ಗೊತ್ತಿಲ್ಲ, ನೀನಾದರೂ ಬೇಗ ಹೇಳ್ಬೇಕಲ್ವಾ? ನೀನು ಬಿತ್ಕತಿಯಲ್ಲ 7:30 8 ಗಂಟೆ ಆದ್ರೂ, ಅದಕ್ಕೆ ಅವನು ನಿನ್ನ ಜೊತೆ ಮನಿಕತ್ತಾನೆ.
ಇಲ್ಲ ಕಣ್ಮರಾಯ, ನಾನು 6:30ಗೆ ಎದ್ದಿರ್ತೀನಿ. ಇವ್ನು ಹೇಳ್ಸೋದ್ರಲ್ಲಿ ನಂಗೆ ಸಾಕಾಗೋಯ್ತದೆ. ಹೇಳಪ್ಪ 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 ಅಂದು 7:30 8 ಗಂಟೆ ಆದ್ರೂ ಹೇಳಕ್ಕಿಲ್ಲ. ನನ್ನ ಜೊತೆ ಜಗಳ ಬರ್ತಾನೆ ಬೆಳಗ್ಗೆ ಎದ್ರೆ ಇವನು ನಿನ್ನ ರೂಮ್ಗೆ ಬರಕ್ಕಿಲ್ಲ ಕಣ ಚಿನ್ನ ಅಂತಾನೆ. ನಾನು ಏನು ಮಾಡೋಣ? ಅವ್ನು ಹೇಳ್ಸೋಷ್ಟೊತ್ತಿಗೆ 8 ಗಂಟೆ ಆಗಿರ್ತದೆ. 6:30ಗೆ ಎದ್ದೋಳು 8 ಗಂಟೆವರೆಗೂ ಅವ್ನು ಹೇಳ್ಸೋದೇ ಆಗಿರ್ತದೆ. ಅಯ್ಯಪ್ಪ, ಏನು ಮಕ್ಳುಗಳು ಸಾಕಾಗೋಯ್ತದೆ. ಹೇಳ್ಸಿ ಹೇಳ್ಸಿ ನೀವು ಬೇರೆ ಕೂಕತ್ತಿರ್ತೀರಾ, ಇವ್ನು ಬೇರೆ ಗೊರ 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 ಅಂತಿರ್ತಾನ. ನಾನು ಏನು ಮಾಡೋಣ ಹೋಗಿ ಕೊಯ್ ಬಿಡ್ತಾ ಇರ್ತಾನೆ. ಹೇಳಕ್ಕೆ ನಾನು ಬಿಡಕ್ಕಿಲ್ಲ, ಇವ್ನು ಹೇಳಕ್ಕಿಲ್ಲ, ನಾನು ಬಿಡಕ್ಕಿಲ್ಲ, ಇವ್ನು ಹೇಳಕ್ಕಿಲ್ಲ. ನಂಗೆ ಹೇಳ್ಸೋದೇ ಒಂದು ದೊಡ್ಡ ಹಿಂಸೆ ಆಗ್ಬಿಟ್ಟೈತೆ. ಬೆಳಗ್ಗೆ ಹೊತ್ತು ಎದ್ರೆ ಇವ್ನು ಹೇಳ್ಸಿ ಹೇಳ್ಸಿ ಸಾಕಾಗೋಯ್ತೀನಿ. ಆಹಾ, ಇಲ್ಲ ಕಣಜ್ಜಿ, ನೀನು ಹೇಳಿದ ತಕ್ಷಣ ನಾನು ಹೇಳ್ತೀನಿ, ಆದರೆ ಒಂದು 10 ನಿಮಿಷ ತಡೆಯಜ್ಜಿ ಅಂತೀನಿ. ನೀನು ತಡೆಯೋಕೆ ಇಲ್ವಲ್ಲ ಅಜ್ಜಿ, ಹೇಳು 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 ಅಂತಿರ್ತೀಯ, ಹೆಂಗೆ ಹೇಳ್ತೀಯ ನೋಡಜ್ಜಿ. ನಾನು ನೀನು ಹೇಳಿದ ತಕ್ಷಣ ಹೇಳಕ್ಕಿಲ್ವಾ? ಅಲ್ಲೋ ಗುಂಡು, ಹೆಂಗೆ ಹೇಳ್ತಿಲ್ಲ ಗುಂಡು?
ನನ್ನ ಜಾನು ಮೊಮ್ಮಗಳೆಲ್ಲ ಕಾಣ್ತಾನೆ ಇಲ್ವಲ್ಲ, ನನ್ನ ಮಕ್ಕಳಲ್ಲಿ?
ತಾತ, ಅವಳು ಮಾತ್ರ ನನ್ನ ಮಗಳು ಮಗಳು ಅಂತೀಯ, ನನ್ನ ಗುಂಡಣ್ಣ ಗುಂಡಣ್ಣ ಅಂತೀಯ ನೋಡು.
ಇಲ್ಲ ಕಣ್ಮಗ್ನೆ, ನೀನು ನನ್ನ ಮಗನೇ, ಅವಳು ನನ್ನ ಮಗಳೇ, ಇಬ್ಬರು ನನ್ನ ಮುದ್ದಿನ ಮೊಮ್ಮಕ್ಕಳು. ಎಲ್ಲ ಸರಿ ಅಕ್ಕ, ನಿಮ್ಮ ಅಕ್ಕ ಇಲ್ಲವಾ?
ಅಜ್ಜಿ ತಾತ, ನಾನು ಇಲ್ಲೇ ಇಲ್ವಾ? ಎಲ್ಲೋಗಿತ್ತು ಬೆಳಗ್ಗೆನೆಯ ನನ್ನ ಕೂಸು? ಅಜ್ಜಿ, ಅಮ್ಮ ಕಡಲೆ ಇಲ್ಲ ಅಂದ್ಬಿಟ್ಟು ನನ್ನ ಅಂಗಡಿ ಕಳಿಸಿತ್ತು, ಕಡಲೆ ತರಕ್ಕೆ ಹೋಗಿದ್ದೆ.
ಓ ಹೌದ್ಲಾ, ಬಾಲ ಇಲ್ಲಿ ಜಾನು, ಬಾ ಮಗಳೇ ಇಲ್ಲಿ. ಕಡಲೆ ಇಲ್ಲವಾ, ಹಂಗೆ ಬಂದಿದ್ದಿ ಮತ್ತೆ?
ತಾತ ತಾತ, ಅವ್ರ ಅಂಗಡೀಲಿ ಕಡಲೆ ಖಾಲಿ ಆಗ್ಬಿಟ್ಟಿದ್ವಂತೆ, ಅದಕ್ಕೆ ಹಂಗೆ ಬಂದೆ.
ಸರಿ ಕೂತ್ಕೋ, ಹಾಲು ಕುಡಿವೆ, ಅಮ್ಮ ಹಾಲು ತರ್ತಾಳೆ.
ಇಷ್ಟೊತ್ತು ಗಂಟೆ ಬಂದವಳೆ, ಆವಾಗಲೇ ಕಳಿಸಿದೆ ಅಂಗಡಿಗೆ ನಾನು. ಇವಳು ನಚ್ಕೊಬಿಟ್ರೆ ಅಡುಗೆ ಮಾಡೋದೆಯ. ಕೊಡು ಕಡಲೆಯ, ಬೇಗ ಬೇಗ ಚಟ್ನಿ ಆಡಿಸ್ಬೇಕು. ಅಮ್ಮ, ಕೃಷ್ಣಣ್ಣ ಅಂಗಡೀಲಿ ಕಡಲೆ ಇಲ್ವಂತೆ, ನಾನು ಕೇಳಿದೆ, ಇಲ್ಲ ಅಂದರು ಬಂದೆ. ಅಲ್ಲ ಕಂಜಾನು, ಕಡಲೆ ಇಲ್ಲ ಅಂದರೆ ಬೇಗ ಬಂದು ಮನೆಗೆ ಹೇಳ್ಬೇಕಲ್ವಾ? ಇಲ್ಲಾಂದರೆ ಬೇರೆ ಅಂಗಡಿಗೆ ಹೋಗಿ ತರಬೇಕಲ್ವಾ? ಎಲ್ಲಾರ ಮಕ್ಕಳುವೇ ಸಿಡದೆ ಹೊರಗ್ತವೆ, ನೀವೇನು ಬುದ್ಧಿ ಕಲ್ತಿದ್ದೀರೋ ಕಾಣೆ. ಆಲೇ 1 ಗಂಟೆ ಟೈಮ್ ಆಯಿತು ಇವನ್ನ ಅಂಗಡಿಗೆ ಕಳಿಸಿ, ಇನ್ನೂ ಬಂದಿಲ್ಲ ನೋಡಿ, ಇವಾಗ ಬಂದವಳೆ. ಅದು ಕಡಲೆ ಇಲ್ಲ ಅನ್ಕೊಂಡು ಕುಣ್ಕೊಂಡು ಕುಣ್ಕೊಂಡು. ಅಮ್ಮ, ನಾನೇನು ಮಾಡೋಣಮ್ಮ, ಬೇರೆ ಅಂಗಡಿಗೆಲ್ಲ ಹೋಗಿದ್ದೆ, ಕಡಲೆ ಖಾಲಿ ಅಂದರು, ಅದಕ್ಕೆ ಲೇಟ್ ಆಯಿತು. ಸರಿ ಬಾ, ಟೀ ಕೊಡ್ತೀನಿ ಎಲ್ಲರಿಗೂ, ಕೊಡುವೆ. ಅಡುಗೆ ಮನೆಗೆ ಬಾ. ನಿಂಗೆ ಹಿಂಗೆ ಬುದ್ಧಿ ಕಲ್ಸಿದ್ರೆ ಬುದ್ಧಿ ಕಲಿಯೋದು. ತಟ ತಟ ಅಂತ ಒಂದು ಕೆಲಸ ಮಾಡೋದು ಅನ್ನಂಗಿಲ್ಲ. ಅಯ್ಯೋ, ಅವೆಲ್ಲ ಗೋಳು ಇಟ್ಕೊಂಡು ಸಾಯಿಸ್ತಾಳೆ, ಚಿಕ್ಕ ಹೆಣ್ಣು ಅನ್ನೋದು ಕಾರಣನೇ.